ಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಿವಕುಮಾರ ಯತೀಂದ್ರಾಯ ತಸ್ಮೈ ಶ್ರೀ ಗುರವೇ ನಮಃ. ಸಿದ್ಧಗಂಗಾ ಸಮಂ ಕ್ಷೇತ್ರಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ಶಿವಕುಮಾರ ಸಮೋ ಗುರುಃ ನ ಭೂತೋ ನ ಭವಿಷ್ಯತಿ. ಪರಮ ಪಾವನ ಪವಿತ್ರ ಪುಣ್ಯಕ್ಷೇತ್ರವಾದ ಶ್ರೀ ಸಿದ್ಧಗಂಗಾ ಕ್ಷೇತ್ರದ ಸಮಸ್ತ ಗುರುಪರಂಪರೆಗೆ ಶಿರವಾಗಿ ಶಿವಕುಮಾರ ಮಹಾಶಿವಯೋಗಿಗಳವರ ಶಿವಚರಣಗಳಿಗೆ ನಮಿಸಿ, ನನ್ನ ಮಾತಾಪಿತೃ ಸ್ವರೂಪಿಗಳಾಗಿರುವಂತಹ ಪರಮಪೂಜ್ಯ ಸಿದ್ಧಲಿಂಗ ಮಹಾಶಿವಯೋಗಿಗಳವರ ಶ್ರೀಚರಣಕ್ಕೆ ನಮಿಸಿ, ಕ್ಷೇತ್ರದ ಕಿರಿಯ ಶ್ರೀಗಳಾಗಿರ್ತಕ್ಕಂಥ ಶಿವಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಶರಣು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಆತ್ಮೀಯರೇ, ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಇದೇ ಪ್ರಾರ್ಥನಾ ಸಭೆಯಲ್ಲಿ ಕುಳಿತುಕೊಂಡಂಥ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿದ ಕೊನೆಯಲ್ಲಿ ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು ದೃಷ್ಟಾಂತ ನೀತಿ ಕಥೆಗಳನ್ನ ಹೇಳ್ತಾ ಇದ್ರು. ಆ ಕಥೆಗಳೆಲ್ಲವನ್ನ ಬೆಂಗಳೂರಿನ ಗುರುವಣ್ಣದೇವರ ಮಠದ ಅಧ್ಯಕ್ಷರಾಗಿದ್ದ ಅಧ್ಯಕ್ಷರಾಗಿರುವಂತಹ ನಂಜುಂಡ ಸ್ವಾಮೀಜಿಯವರು ಇದನ್ನ ನೀನು ರೆಕಾರ್ಡ್ ಮಾಡಬೇಕು, ಮುಂದಿನ ದಿನಗಳಲ್ಲಿ ಇದು ಜಗತ್ತಿಗೆ ತಲುಪಬೇಕು ಅಂತ ಅವರು ಹನ್ನೆರಡು ವರ್ಷಗಳ ಕಾಲ ಆ ಕೆಲಸವನ್ನ ನನ್ನಿಂದ ಮಾಡಿಸಿದ್ರು. ತತ್ಪರಿಣಾಮವಾಗಿ ಐದು ಪುಸ್ತಕಗಳಿಗೆ ಆಗುವಷ್ಟು ಸ್ವಾಮೀಜಿಯ ಕಥೆಗಳು ಸಂಗ್ರಹ ಮಾಡಿದ್ದೇನೆ. ಆ ಸ್ವಾಮೀಜಿಯ ಐದು ಪುಸ್ತಕಗಳ ಕೃತಿಗಳಲ್ಲಿ ಈಗ ಶ್ರೀ ಶಿವಕುಮಾರ ಸ್ವಾಮೀಜಿ ಹೇಳಿದ ಕಥೆಗಳು ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಕೃತಿಗಳನ್ನ ನನ್ನ ಮಾತಾಪಿತೃ ಸ್ವರೂಪಿಗಳಾಗಿರುವಂತಹ ಪರಮಪೂಜ್ಯ ಸಿದ್ಧಲಿಂಗ ಮಹಾಶಿವಯೋಗಿಗಳವರಿಗೆ ಅರ್ಪಿಸಿದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ ಸಂದೇಶಗಳು ವಿಶ್ವಮಾನವ ಸಂದೇಶಗಳಾಗಿದೆ. ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ ಸಂದೇಶಗಳು ವಿಶ್ವಮಾನವ ಸಂದೇಶಗಳಾಗಿದೆ. ಅದು ಕೇವಲ ಕರ್ನಾಟಕಕ್ಕೆ, ಭಾರತಕ್ಕೆ ಸೀಮಿತವಷ್ಟೇ ಅಲ್ಲ, ಪೂಜ್ಯರ ಸಂದೇಶಗಳು ಇಡೀ ಜಗತ್ತಿನ ಧರ್ಮ, ಜಾತಿ, ಮತ, ಪಂಥ ಎಲ್ಲಗಳನ್ನು ಮೀರಿ ಇಡೀ ಜಗತ್ತಿನ ಜನತೆಗೆ ಬೇಕಾಗಿರ್ತಕ್ಕಂಥ ದಿವ್ಯ ಸಂದೇಶಗಳಾಗಿವೆ, ಅಮರ ಸಂದೇಶಗಳಾಗಿದ್ದಾವೆ. ಆದ್ದರಿಂದ ಪೂಜ್ಯರ ಸಂದೇಶಗಳನ್ನ ಇಡೀ ಜಗತ್ತಿನ ಮೂಲೆ ಮೂಲೆಗೂ ತಲುಪಿಸುವಂತಹ ಕಾರ್ಯವನ್ನ ನಾವೆಲ್ಲರೂ ಕೂಡ ಅಳಿಲು ಸೇವೆ, ಪೂಜ್ಯರಿಗೆ ನಾವು ಸಮರ್ಪಿಸ್ತಕ್ಕಂಥ ಅಳಿಲು ಸೇವೆಯಂತೆ ನಾವು ಮಾಡಬೇಕಾಗಿದೆ. ಯಾಕಂದ್ರೆ ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿಯಿಂದ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯವರೆಗೆ ಒಂದು ವರ್ಷ ಕಮ್ಮಿ ಎಂಬತ್ತೊಂಬತ್ತು ವರ್ಷಗಳ ಕಾಲ ಹಗಲು ರಾತ್ರಿ ಸಮಾಜಕ್ಕಾಗಿ ಸವಿಸಿದವರು ತಮ್ಮ ಬದುಕನ್ನ ಶಿವಕುಮಾರ ಮಹಾಸ್ವಾಮೀಜಿಯವರು. ಆತ್ಮೀಯ ವಿದ್ಯಾರ್ಥಿಗಳೇ, ಇಡೀ ಜಗತ್ತಿನಲ್ಲಿ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೂ ಕೂಡ ತಮಗೋಸ್ಕರ, ತಮ್ಮ ಸ್ವಂತಕ್ಕೋಸ್ಕರ ಒಂದು ದಿನನಾದ್ರೂ ಬದುಕ್ತಾರೆ, ಒಂದು ಗಂಟೆ ಆದ್ರೂ ಬದುಕ್ತಾರೆ. ಇಡೀ ಜಗತ್ತಿನಲ್ಲಿ ತಮಗೋಸ್ಕರ ಒಂದೇ ಒಂದು ದಿನ, ಒಂದೇ ಒಂದು ಕ್ಷಣವೂ ಬದುಕದೆ ಸದಾ ಬಡ ಮಕ್ಕಳ ಒಂದು ಬಡ ಮಕ್ಕಳಿಗಾಗಿ, ಸಮಾಜಕ್ಕಾಗಿ ಲೋಕಸೇವೆಗಾಗಿ ಬದುಕಿದಂತಹ ಮಹಾನ್ ಚೇತನ ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು. ಸ್ವಾಮೀಜಿಯವರ ಅಮೃತ ನುಡಿಗಳು ಎಷ್ಟು ಅದ್ಭುತವಾಗಿ ಇದ್ದಾವೆ ಅಂದ್ರೆ ತಮಗೆಲ್ಲರಿಗೂ ಗೊತ್ತೇ ಇದೆ. ನಾನು ಎಸ್ ಎಲ್ ಸಿ ಮಕ್ಕಳಿಗೆ ಮೊನ್ನೆ ಹೇಳಿದೆ, ವಿದ್ಯೆ ಕಡಿಮೆಯಾದರೂ ನಡತೆ ಶುದ್ಧವಾಗಿರಬೇಕು. ಇಡೀ ಪ್ರಪಂಚಕ್ಕೆ ಬೇಕಾಗಿರ್ತಕ್ಕಂಥ ಸಂದೇಶ, ಒಂದು ತುತ್ತು ಅನ್ನದ ಹಿಂದೆ ಸಾವಿರಾರು ಮಂದಿಯ ಶ್ರಮದ ಶಕ್ತಿ ಸಾಗರವೇ ನಿಂತಿದೆ ಅನ್ನೋ ಮಾತು ಅನ್ನದ ಮಹತ್ವವನ್ನ ಇಡೀ ಜಗತ್ತಿಗೆ ತಿಳಿಸ್ತಾ ಇದೆ. ಅಷ್ಟೇ ಅಲ್ಲ, ಬಿಟ್ಟು ಹೋಗುವ ಪ್ರಪಂಚಕ್ಕೆ ಕೊಟ್ಟು ಹೋಗುವುದು ಬಹಳಷ್ಟಿದೆ ಅನ್ನೋ ಒಂದು ಆ ಅಮೃತವಾಣಿಯೇ ನಿಮ್ಮ ನಿಮ್ಮ ಹಾಗೆ ನಾನು ಅಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಯನ್ನ, ಆ ವಿದ್ಯಾರ್ಥಿಯಾಗಿದ್ದ ನನ್ನನ್ನ ಬಿಟ್ಟು ಹೋಗುವ ಪ್ರಪಂಚಕ್ಕೆ ಕೊಟ್ಟು ಹೋಗುವುದು ಬಹಳಷ್ಟಿದೆ ಅನ್ನೋ ಶ್ರೀವಾಣಿ ಇವತ್ತು ಪೂಜ್ಯರ ಆಶೀರ್ವಾದದಿಂದ ಇಲ್ಲಿಯವರೆಗೆ ಕರೆತಂದಿದೆ. ಅಂತಹ ಶ್ರೀವಾಣಿಗಳು ಇಡೀ ಜಗತ್ತಿಗೆ ಸಲ್ಲಬೇಕು. ನಾವೆಲ್ಲರೂ ಕೂಡ ಸಮರೋಪಾದಿಯಲ್ಲಿ ಪೂಜ್ಯರ ಕೃತಿಗಳನ್ನ ಜಗತ್ತಿಗೆ ತಲುಪಿಸೋಣ ಅಂತ ಹೇಳ್ತಾ, ಪರಮ ಪೂಜ್ಯರ ಆಶೀರ್ವಾದದಿಂದಲೇ ಇಷ್ಟೆಲ್ಲ ಆಗಿದೆ. ಮುಂದಿನ ದಿನಗಳಲ್ಲಿ ಪರಮ ಪೂಜ್ಯ ಶಿವಕುಮಾರ ಸ್ವಾಮೀಜಿಯವರು ನೀಡಿದಂತಹ ಭಾಷಣಗಳ ಒಂದು ಕೃತಿಗಳು, ಹದಿನೈದು ಕೃತಿಗಳು ಹೊರಬರಲಿದ್ದಾವೆ. ಅದಕ್ಕೆ ಪರಮ ಪೂಜ್ಯರು ತುಂಬಾ ಪ್ರೀತಿಯಿಂದ ಆಶೀರ್ವದಿಸಿದ್ದಾರೆ. ಈ ಮೂರೂ ಕೃತಿಗಳಿಗೆ ಮುನ್ನುಡಿಯನ್ನು ಬರಕೊಟ್ಟಂತಹ ನಂಜುಂಡಸ್ವಾಮಿಯವರಿಗೆ, ಹಾಗೆ ಡಿ ಎಸ್ ಚಂದ್ರಶೇಖರಯ್ಯ ಸರ್ ಅವರಿಗೆ, ಹಾಗೆ ದೊಡ್ಡ ಸಾರಂಗಿಯ ಶರಣರಾದ ಜಯಣ್ಣನವರಿಗೆ, ಪ್ರೀತಿಯಿಂದ ಆಗಮಿಸಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಹಾಗೂ ಅವರ ಮಿತ್ರರಿಗೆ, ಸಿದ್ದಲಿಂಗಪ್ಪನವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಪುಸ್ತಕ ಬಿಡುಗಡೆಗಾಗಿ ಬಳ್ಳಾರಿ ಜಿಲ್ಲೆಯಿಂದ ಹಳೆ ವಿದ್ಯಾರ್ಥಿಗಳು ನಾವು ಬಂದೇ ಬರ್ತೀವಿ ಅಂತ ಹೇಳಿ ಖುಷಿಯಿಂದ ಇವತ್ತು ಮಧ್ಯಾಹ್ನ ಬಂದಿದ್ದಾರೆ. ಅವರಿಗೆ ತುಂಬು ಪ್ರೀತಿಯಿಂದ ನಾನು ಧನ್ಯವಾದಗಳನ್ನು ಹೇಳ್ತಾ, ಕೊನೆಯ ಮಾತು, ಪೂಜ್ಯರ ಸಂದೇಶಗಳನ್ನು ನಾವು ಇಡೀ ಜಗತ್ತಿನ ಮೂಲೆ ಮೂಲೆಗೂ ತಲುಪಿಸಬೇಕಾಗಿದೆ. ಯಾಕಂದ್ರೆ ಪೂಜ್ಯರ ಸಂದೇಶಗಳಲ್ಲಿ ವಿಶ್ವ ಮಾನವ ಸಂದೇಶಗಳು ಅಡಗಿದಾವೆ. ಅದು ಪ್ರ- ಜಗತ್ತಿನ ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರ್ತಕ್ಕಂಥ ಸಂದೇಶಗಳು. ಇಂತಹ ಕಥೆಗಳನ್ನ, ಸಂದೇಶಗಳನ್ನ ನನ್ನಿಂದ ರೆಕಾರ್ಡ್ ಮಾಡಿಸಿ ಬರೆಸಿದಂತಹ ಗುರುವಣ್ಣದೇವರ ಮಠದ ನಂಜುಂಡಸ್ವಾಮಿಗಳಿಗೆ ನಾನು ಭಕ್ತಿಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ನನ್ನ ಬೆನ್ನೆಲುಬಾಗಿ ನಿಂತು ಸದಾ ಪ್ರೋತ್ಸಾಹಿಸಿ ಹರಸಿ ಆಶೀರ್ವದಿಸ್ತಾ ಇರ್ತಕ್ಕಂಥ ಕ್ಷೇತ್ರಾಧ್ಯಕ್ಷರಾದ ನನ್ನ ಮಾತಾಪಿತೃ ಸ್ವರೂಪಿಗಳಾದ ಸಿದ್ಧಲಿಂಗ ಮಹಾಶಿವಯೋಗಿಗಳವರಿಗೆ ಸಮರ್ ಭಕ್ತಿಯನ್ನು ಸಮರ್ಪಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ಈಗ ಪರಮ ಪೂಜ್ಯರಿಂದ ಆಶೀರ್ವಚನಗಳ.